ವೈಭವದಿಂದ ನಡೀತಾ ಇದ್ದಂತಹ ವಿಜಯನಗರದ ದಸರಾ ಪ್ರತಿಯೊಂದಕ್ಕೂ ಪ್ರಕೃತಿಯಲ್ಲಿ ಕಾಲಘಟ್ಟದಲ್ಲಿ ಅಂತ್ಯ ಅಂತಿರಲೇಬೇಕು.
ನಿಜ
ಆರಂಭವಾಗಿದ್ದಕ್ಕೆಲ್ಲ ಅಂತ್ಯ ಅಂತಿರಲೇಬೇಕು.
ನಿಜ ನಿಜ.
ವಿಜಯನಗರ ಸಾಮ್ರಾಜ್ಯದಲ್ಲಿ ಒಳಜಗಳ ಆರಂಭವಾಯಿತು. ವಿಜಯನಗರ ಸೋತಿದ್ದು ಹೊರಭಾಗದ ಬಲದಿಂದಲ್ಲ, ಒಳಭಾಗದ ಬಲದಿಂದ.
ಬೇರೆ ಯಾರ್ದು ಹ್ಮ್ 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 ಹ್ಮ್
ನಾವು ಅದನ್ನು ಮರಿಬಾರದು. ಏನಾಯಿತು, ವಿಜಯನಗರ ಸಾಮ್ರಾಜ್ಯದ ಅರಸನಾಗಿದ್ದಂತಹ ಕೃಷ್ಣದೇವರಾಯನಿಗೆ ತನ್ನ ಮಗನಿಗೆ ಪಟ್ಟ ಕಟ್ಟಬೇಕು ಅಂತ ಆಸೆ ಬಂತು. ಹಾಗಾಗಿ ತಿರುಮಲನಿಗೆ ಪಟ್ಟಾಭಿಷೇಕವನ್ನು ಮಾಡಿದ.
ಹ್ಮ್
ಆದರೆ ತಿರುಮಲನಿಗೆ ಪಟ್ಟಾಭಿಷೇಕವನ್ನು ಕಟ್ಟಿದ್ದು ಅವನ ಮಲ ಸಹೋದರರಿಗೆ ಇಡಿಸ್ತಾ ಇರಲಿಲ್ಲ.
ಓಕೆ.
ಈ ಮಧ್ಯದಲ್ಲಿ ಏನಾಯಿತು ಅಂತ ಗೊತ್ತಿಲ್ಲ, ಪಟ್ಟಾಭಿಷೇಕದ ಸುಸ್ತಿನಿಂದಲೋ ಆ ಎಂಟು ವರ್ಷದ ಬಾಲಕ, ಆರು ಅಂತಾರೆ, ಆರು ಎಂಟು ವರ್ಷದ ಬಾಲಕ ಅವನು ಮರಣವನ್ನು ಹೊಂದಿದ. ಸೊ ಇದು ಕೃಷ್ಣ ದೇವರಾಯನಿಗೆ, ಇಡೀ ದಕ್ಷಿಣ ಭಾರತದ ಅತ್ಯಂತ ಶ್ರೇಷ್ಠ ರಾಜನಿಗೆ ಆದಂತಹ ಒಂದು ಆಘಾತವಾಗಿತ್ತು. ಯಾಕೆ? ಅವನು ಇಡೀ ಪ್ರಪಂಚವನ್ನ ಗೆದ್ದಿರ್ಬೋದು, ಆದರೆ ತನ್ನ ಚಿಕ್ಕ ಮಗ, ತಾನು ಪಟ್ಟ ಕಟ್ಟಿದ ಮಗ ತನ್ನ ಕಣ್ಣೆದುರುಗಡಲ್ಲೇ ಸತ್ತೋಗಿದ್ದು ಅವನಿಗೆ ಅತ್ಯಂತ ಆಘಾತವನ್ನು ಉಂಟು ಮಾಡ್ತು. ಸೊ ಹಾಗಾಗಿ ಕೃಷ್ಣದೇವರಾಯ ಒಂದು ರೀತಿಯ ರೋಗಗ್ರಸ್ತನಾಗಿ ಹಾಸಿಗೆ ಹಿಡಿದ್ಬಿಟ್ಟ. ಯಾವಾಗ ಕೃಷ್ಣದೇವರಾಯ ಹಾಸಿಗೆ ಹಿಡಿದನೋ ನಂತರ ಅಧಿಕಾರಕ್ಕಾಗಿ ಅವರ ಮಲಸೋದರರಲ್ಲಿಯ ಜಗಳಗಳು ಇವೆಲ್ಲ ಆರಂಭವಾಗೋಯ್ತು. ಇದಾದ ನಂತರ ಅಚ್ಯುತರಾಯ ಅಧಿಕಾರಕ್ಕೆ ಬಂದ, ಅದೆಲ್ಲ ಸರಿ. ಆದರೆ ನಂತರ ಅಧಿಕಾರಕ್ಕೆ ಬಂದಿದ್ದು ತುಂಬ ವಯಸ್ಸಾಗಿದ್ದಂತಹ ಅಳಿಯ ರಾಮರಾಯ. ಅಳಿಯ ರಾಮರಾಯ ಅತ್ಯದ್ಭುತವಾದ ವೀರ, ಅದರಲ್ಲೇನು ಅನುಮಾನವಿಲ್ಲ. ಆದರೆ ಅವನು ಬರುವಾಗಲೇ ಅವನಿಗೆ ವಯಸ್ಸಾಗಿತ್ತು. ಅವನು ಕೃಷ್ಣದೇವರಾಯನ ಅಳಿಯ, ಆದ್ದರಿಂದಲೇ ಅದಕ್ಕೆ ಅಳಿಯ ರಾಮರಾಯ ಅಂತ ಹೆಸರು.
ಓಹೋ.
ಸೊ ಹೀಗಾಗಿ ಅಳಿಯ ರಾಮರಾಯನ ಕಾಲದಲ್ಲಿ ಅವನು ಕೊಟ್ಟಂತಹ ಬೇರೆ ಬೇರೆ ವಿಚಾರಗಳಿಂದಾಗಿ ಯುದ್ಧ ನಡಿಬೇಕಾಗಿ ಬಂತು. ಯುದ್ಧ ತಾಳಿಕೋಟೆ ರಕ್ಕಸತಂಗಡಿ ಎನ್ನುವಂತಹ ಜಾಗದಲ್ಲಿ ಯುದ್ಧ ನಡೀತು. ಸಾವಿರದ ಐನೂರ ಅರವತ್ತೈದರಲ್ಲಿ ಯುದ್ಧ ನಡೆದು ಆ ಯುದ್ಧದಲ್ಲಿ ವಿಜಯನಗರ ಸಾಮ್ರಾಜ್ಯಕ್ಕೆ ಸೋಲುಂಟಾಯಿತು. ಆ ಸೋಲಿಗೂ ಕೂಡ ಅವನ ಜೊತೆಯಲ್ಲಿದ್ದ ಸೈನ್ಯದವರೇ ಕಾರಣವಾಗ್ಬಿಟ್ರು.
ಹ್ಮ್
ಅಲ್ಲಿ ಧರ್ಮದ ಆಧಾರದಿಂದ ಯುದ್ಧ ನಡೆದೋಯ್ತು. ಅದಾದ ನಂತರ ವಿಜಯನಗರ ಪಟ್ಟ ಮುಂದಕ್ಕೆ ಹೋಯಿತು. ವಿಜಯನಗರ ಸಾಮ್ರಾಜ್ಯ ಪೂರ್ತಿ ನಾಶವಾಯಿತು. ವಿಜಯನಗರದ ಎಲ್ಲ ಅರಸರು ಅಲ್ಲಿಂದ ಪೆನುಗೊಂಡೆಗೆ, ಪೆನುಗೊಂಡೆಯಿಂದ ಮುಂದಿನ ಜಾಗಕ್ಕೆಲ್ಲ ಓಡೋಗ್ಬೇಕಾಗಿ ಬಂದ್ಬಿಡ್ತು. ಆದರೆ ಇಲ್ಲಿ ವಿಜಯನಗರದ ಸಾಮ್ರಾಜ್ಯ ಮುಗಿದೋಯ್ತು ಅಂತ ಬಹಳ ಜನ ಅಭಿಪ್ರಾಯ ಮಾಡ್ತಾರೆ, ಅದು ತಪ್ಪದು.
ಇದಾದ ನಂತರವೂ ಹಾಗೆ ವಿಜಯನಗರ ಸಾಮ್ರಾಜ್ಯ ಪೂರ್ಣ ಅಳಿದೋಗಿದ್ದಿದ್ರೆ ಇಡೀ ದಕ್ಷಿಣ ಭಾರತ ವಿದೇಶಿಯರ ಕೈಯಲ್ಲಿ ಇರಬೇಕಾಗಿತ್ತು.
ಹ್ಮ್
ಆದರೂ ವಿದೇಶಿಯರ ಕೈಯಲ್ಲಿ ಇಲ್ಲ.
ಹ್ಮ್
ಯಾಕೆ ಅಂತ ಕೇಳಿದ್ರೆ, ವಿಜಯನಗರದ ಸಾಮ್ರಾಜ್ಯದ ಅರಸರು ತಮ್ಮ ಪ್ರಯತ್ನಗಳನ್ನು ಇಲ್ಲಿಗೆ ನಿಲ್ಲಿಸಲಿಲ್ಲ.
ಹ್ಮ್
ನಂತರದ ಕಾಲದಲ್ಲಿ ಪೆನ್ನಾರ್ ಅನ್ನುವಂತಹ ನದಿಯ ದಡದಲ್ಲಿ ಇನ್ನೊಂದು ಯುದ್ಧ ನಡೀತು. ವೀರ ವೆಂಕಟರಾಯ ಬಿಡಲಿಲ್ಲ, ಈ ಎಲ್ಲ ಸೈನ್ಯವನ್ನು ಸೋಲಿಸ್ದ. ಅಲ್ಲಿಗೆ ಪೂರ್ಣವಾಗಿ ದಕ್ಷಿಣ ಭಾರತದ ಒಂದು ಇತಿಹಾಸದ ಕೊಂಡಿ ಮುಗಿದೋಯ್ತು. ಅದಾದ ನಂತರ ವಿಜಯನಗರದ ಅರಸರ ಮುಂದಿನ ಅರಸನಾದಂತಹ ರಾಜ್ಯಪಾಲನಾದಂತಹ ಶ್ರೀರಂಗರಾಯ ಶ್ರೀರಂಗಪಟ್ಟಣದಲ್ಲಿ ಆಡಳಿತವನ್ನು ಆರಂಭ ಮಾಡಿದ್ದ. ಇದೇ ಸಂದರ್ಭದಲ್ಲಿ ಮೈಸೂರಿನ ಅರಸರು ಪ್ರಬಲಕ್ಕೆ ಬರ್ತಾ ಇದ್ರು.
ಓಕೆ.
ಒಂದು ಕಾಲದಲ್ಲಿ ಸಾವಿರದ ಐನೂರ ಅರವತ್ತೈದರಲ್ಲಿ ಮೈಸ್ ವಿಜಯನಗರದ ದರ್ಬಾರ್ ಮುಗಿದೋಯ್ತು, ವಿಜಯನಗರದ ವೈಭವ ಮುಗೀತು. ಆದರೆ ಅದು ನಂತರ ಚಂದ್ರಗಿರಿ, ಪೆನುಗೊಂಡೆಗೆಲ್ಲ ಹೋಯ್ತು. ಆದರೆ ಅಲ್ಲಿಯೂ ಕೂಡ ವೀರವೆಂಕಟನ ಒಂದು ಪ್ರಭಾವದಿಂದ ಉಳ್ಕೋತು. ಆದರೆ ಶ್ರೀರಂಗಪಟ್ಟಣಕ್ಕೆ ಬರುವಷ್ಟರೊಳಗೆ ಎಲ್ಲ ನಾಯಕರು ದುರ್ಬಲರಾದರು, ನಾಯಕರೆಲ್ಲ ಸ್ವತಂತ್ರರಾಗ್ಬಿಟ್ರು.
ಓಕೆ.
ಅಂದರೆ ತಂಜಾವೂರಿನ ನಾಯಕರು, ಅದೇ ಥರ ಮಧುರೆಯ ನಾಯಕರು, ಇಲ್ಲಿ ಚಿತ್ರದುರ್ಗದ ನಾಯಕರು, ಸುರಪುರದ ನಾಯಕರು, ಹೀಗೆ ಬೇರೆ ಬೇರೆ ನಾಯಕರುಗಳೆಲ್ಲ, ಬೇಲೂರಿನ ನಾಯಕರು, ಚನ್ನಪಟ್ಟಣದ ನಾಯ ಎಲ್ಲ ಬೇರೆ ಬೇರೆ ಆದರು. ಶ್ರೀರಂಗಪಟ್ಟಣದಲ್ಲಿ ವಿಜಯನಗರದ ಕೊನೆಯ ಅರಸ ಶ್ರೀರಂಗರಾಯ ಆಳ್ತಾ ಇದ್ದ.
ಹ್ಮ್
ಈ ಸಂದರ್ಭದಲ್ಲಿ ಮೈಸೂರಿನಲ್ಲಿ ಈಗಾಗಲೇ ಒಂಬತ್ತು ಅರಸರು ಆಳ್ವಿಕೆಯನ್ನು ನಡೆಸಿದರು. ಈ ಒಂಬತ್ತು ಅರಸರು ದೊಡ್ಡ ಅರಸರಲ್ಲ, ಸಾಮಾನ್ಯ ಪಾಳೆಗಾರರು. ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಿಂದ ಸಾವಿರದ ಐನೂರ ತೊಂಬತ್ತೆಂಟರ ತನಕ ಬಂದ್ಬಿಟ್ಟಿತ್ತು ಈಗಾಗಲೇ. ಇವರೆಲ್ಲ ಸಾಮಾನ್ಯ ಅರಸರಾಗಿ ಆಳ್ತಾ ಇದ್ರು. ಇವರೆಲ್ಲ ವಿಜಯನಗರ ಸಾಮ್ರಾಜ್ಯದ ಅರಸರ ಅಧೀನದಲ್ಲಿದ್ದರು. ಈವನ್ ನಮಗೆ ಯಲಹಂಕದ ಪ್ರಭುಗಳು, ಕೆಂಪೇಗೌಡರು ಇವರೆಲ್ಲ ಅಲ್ಲಿಗೆ ಬರ್ತಾರೆ, ಅವರ ಸಮಕಾಲೀನರಾಗಿ ಅವರೆಲ್ಲ ಆಳಿದ್ರು. ಆದರೆ ಮೈಸೂರು ಅರಸ ರಾಜ ಒಡೆಯರು ಒಂದು ಪ್ರಬಲವಾದಂತಹ ಒಂದು ಸೈನ್ಯವನ್ನು ಹಿಡಿದು ಶ್ರೀರಂಗಪಟ್ಟಣದ ಮೇಲೆ ದಾಳಿಯನ್ನು ಮಾಡಿದ. ಇಷ್ಟರೊಳಗೆ ರಾಜ ಒಡೆಯರ್ ಒಬ್ಬ ಪ್ರಬಲ ಅರಸರಾಗಿದ್ದರು. ಸೊ ಹೀಗಾಗಿ ಅವರನ್ನು ಎದುರಿಸೋದಕ್ಕೆ ಮನಸ್ಸಿಲ್ಲದಂತಹ ಶ್ರೀರಂಗರಾಯ ತಾನು ಸಾಮ್ರಾಜ್ಯವನ್ನು ಬಿಟ್ಕೊಟ್ಟು ತಲಕಾಡಿಗೆ ಹೊರಟೋದು. ಅಲ್ಲಿಗೆ ಸಾವಿರದ ಆರುನೂರ ಹತ್ತರಲ್ಲಿ ವಿಜಯನಗರದ ಪರಂಪರೆಯಿಂದಂತ ಬಂದಂತಹ ಶ್ರೀರಂಗಪಟ್ಟಣ ಮೈಸೂರು ಅರಸರ ವಶವಾಯಿತು.